ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬಿಳಿ ಕೂದಲನ್ನು ಕಪ್ಪಾಗಿಸುವ ಮನೆಮದ್ದು ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಬಿಳಿ ಕೂದಲನ್ನು ಕಪ್ಪಾಗಿಸಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ಅದ್ಭುತ ಮನೆ ಮದ್ದಿದೆ. ಆದರೆ ಬಿಳಿ ಕೂದಲು ಯಾಕಾಗುತ್ತೆ ಅಂದರೆ ಅಜೀರ್ಣ, ಮಲಬದ್ಧತೆಯಿಂದ, ಮಾನಸಿಕ ಒತ್ತಡಗಳಿಂದ ಇಂತಹ ಸಮಸ್ಯೆಗಳು ಬರ್ತವೆ. ಅದನ್ನು ಮೊದಲು ಸರಿ ಮಾಡ್ಕೊಳ್ಬೇಕು. ಮಾನಸಿಕ ಸಮಸ್ಯೆ ಇದಾವಂದರೆ ಪ್ರಾಣಾಯಾಮಗಳ ಅಭ್ಯಾಸ ಮಾಡಬೇಕು. ಕಪಾಲಭಾತಿ, ಸ್ಕಲ್ ಶೈನ್ ಬ್ರೀದಿಂಗ್ ಅಂತ ಹೇಳ್ತಾರೆ ಇದಕ್ಕೆ. ಇದರಿಂದ ಮೆದುಳು ಶಾಂತವಾಗುತ್ತೆ, ಕ್ರಿಯಾಶೀಲವಾಗುತ್ತೆ, ಮಾನಸಿಕ ಸಮಸ್ಯೆಗಳು ಬರೋದಿಲ್ಲ. ಆಮೇಲೆ ಅನುಲೋಮ ವಿಲೋಮ, ಭ್ರಾಮರಿ ಪ್ರಾಣಾಯಾಮ, ಈಗ ಪ್ರಾಣಾಯಾಮ ಪ್ರಾಣಾಯಾಮ ಮಾಡೋರಿಗೆ ನೂರು ವರ್ಷದವರೆಗೆ ಕೂದಲು ಬೆಳ್ಳಗಾಗೋದೇ ಇಲ್ಲ. Prevention is better than cure. ಈಗಾಗಲೇ ಬೆಳ್ಳಗಾಗಿದೆ ಅಂದರೆ ಪ್ರಾಣಾಯಾಮ ಮಾಡಿ, ಕೆಲವೊಂದಿಷ್ಟು ಮನೆ ಮದ್ದನ್ನು ಹೇಳ್ತೇನೆ, ಅದನ್ನು ಮಾಡಿಕೊಂಡ್ರೆ ಬಿಳಿ ಕೂದಲು ಕಪ್ಪಾಗುತ್ತೆ. ಅಂದರೆ ಅಲ್ಲಿ ಮೆಲನಿನ್ ಅಂತಕ್ಕಂಥ ಒಂದು ಹಾರ್ಮೋನು ಕೂದಲಿಗೆ ಕಲರ್ ಮಾಡ್ತಾ ಇರ್ತದೆ. ಆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಲಿಕ್ಕೆ ಜೀವಶಕ್ತಿಯ ಕೊರತೆ ಕಾರಣ, ರಕ್ತದ ಅಶುದ್ಧಿ ಕಾರಣ, ಮಾನಸಿಕ ಒತ್ತಡಗಳ ಕಾರಣ, ಅಜೀರ್ಣ ಮಲಬದ್ಧತೆ ಕಾರಣ, ಅಂಥವೆಲ್ಲ ಸಮಸ್ಯೆಗಳಿಗೆ ಪ್ರಾಣಾಯಾಮದಿಂದ ಪರಿಹಾರವನ್ನು ಕಂಡುಕೊಳ್ಳೋದ್ರ ಮೂಲಕ ಆ ಒಂದು ಸಮಸ್ಯೆಗೆ ಬೇರು ಸಮೇತವಾಗಿ ನಾವು ಪರಿಹಾರ ಕಂಡುಕೊಳ್ಬೋದು. ಬರೀ ಮೇಲ್ ಬಣ್ಣ ಹಚ್ಚೋದ್ರಿಂದ ಏನಾಗುತ್ತೆ, ಕೆಲವು ಜನ ಹೇರ್ ಕಲರ್ ಮಾಡ್ಕೊಳ್ತಾರೆ, ಅದರಿಂದ ಚರ್ಮದ ಕ್ಯಾನ್ಸರ್ ಬರ್ಬೋದು, ಕಣ್ಣಿನ ಸಮಸ್ಯೆ ಬರ್ಬೋದು, ಚರ್ಮದ ಸೋರಿಯಾಸಿಸ್ ಸಮಸ್ಯೆ ಬರ್ಬೋದು, ಸ್ಕಾಲ್ಪ್ ಸೋರಿಯಾಸಿಸ್ ಬರ್ಬೋದು. ಭಾಳ ದೊಡ್ಡ ಸೈಡ್ ಎಫೆಕ್ಟ್ ಇದ್ದಾವೆ. ಅದಕ್ಕೆ ದಯವಿಟ್ಟು ಕಲರ್ ಮಾಡೋದನ್ನು ಮಾತ್ರ ನಿಲ್ಲಿಸಿ. ನಾವು ಹಲವಾರು ಜನರು ನೋಡಿದ್ದೇವೆ, ಕಲರ್ ಮಾಡ್ಕೊಂಡಿರೋರಿಗೆ ಹಲವಾರು ಜನರಿಗೆ ಬ್ರೈನ್ ಟ್ಯೂಮರ್ ಆಗಿರೋದನ್ನು ನೋಡಿದ್ದೇವೆ ನಾವು. ಅದಕ್ಕೆ ಆ ಕೆಮಿಕಲ್ ಕಲರ್ನಿಂದ ನೀವು ಮುಕ್ತರಾಗಿ ನ್ಯಾಚುರಲ್ ಆಗಿ ನಿಮ್ಮ ಕೂದಲನ್ನು ಕಪ್ಪು ಮಾಡ್ಕೊಳ್ಳಿ. ಕೆಲವೊಂದಿಷ್ಟು ಮನೆ ಮದ್ದನ್ನು ನೋಡೋಣ. ಬೇಗ ಮಲಗಿ ಬೇಗ ಏಳಬೇಕು. ಸೊಪ್ಪು ತರಕಾರಿ ಹಣ್ಣನ್ನು ಜಾಸ್ತಿ ತಿನ್ನಬೇಕು. ಹೊಟ್ಟೆ ಶುದ್ಧೀಕರಣ ಮಾಡಲಿಕ್ಕೆ ರಾತ್ರಿ ಮಲಗೋ ಟೈಮಲ್ಲಿ ಒಂದು ಎರಡು ಮೂರು ಚಮಚ ಹರಳೆಣ್ಣೆಯನ್ನು ಕುಡಿಬೇಕು. ಜೀರ್ಣಾಂಗ ವ್ಯವಸ್ಥೆ ತೊಂದರೆಗಳೇನಾದ್ರು ಇದ್ದರೆ ಅಂಥವ್ರು ಏನು ಮಾಡಬೇಕು, ಒಂದು ಇಂಚ್ ಹಸಿ ಶುಂಠಿಯನ್ನು ಸೈಂಧವ ಲವಣದಲ್ಲಿ ಅದ್ದಿ ಅದನ್ನು ಅಗದು ಚಪ್ಪರಿಸಿ ಚಪ್ಪರಿಸಿ ರಸ ನುಂಗಬೇಕು. ಅದರಿಂದ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಮಲಬದ್ಧತೆ ಶುದ್ಧಿಗಾಗಿ ಹರಳೆಣ್ಣೆ, ಜೀರ್ಣಶಕ್ತಿ ಸರಿಪಡಿಸ್ಕೊಳ್ಳಿಕ್ಕಾಗಿ ಸೈಂಧವ ಲವಣ ಮತ್ತು ಹಸಿ ಶುಂಠಿ. ಅದಕ್ಕೆ ಭೋಜನಾಗ್ರೆ ಆರ್ಧಕ ಸೈಂಧವ ಭೂಂಜತೆ ಅಂತ ಶ್ಲೋಕ ಹೇಳ್ತದೆ ಆಯುರ್ವೇದದಲ್ಲಿ.
ಭೋಜನಾಗ್ರೆ ಅಂದರೆ ಊಟಕ್ಕಿಂತ ಮೊದಲು, ಆರ್ಧಕ ಅಂದರೆ ಹಸಿ ಶುಂಠಿ, ಸೈಂಧವ ಅಂತೇಳಿದರೆ ಸೈಂಧವ ಲವಣ, ಭುಂಜತೆ ಅಂದರೆ ಅದನ್ನು ರಸವನ್ನು ಸೇವನೆ ಮಾಡೋದು. ಹೀಗೆ ಇದು ಮಾಡೋದ್ರಿಂದ ಅಜೀರ್ಣ, ಮಲಬದ್ಧತೆ ಸಮಸ್ಯೆ ಗುಣ ಆಗಿ ಕೂದಲು ಏನಾಗ್ತವೆ, ಸಂಪೂರ್ಣವಾಗಿ ಬೇರು ಸಮೇತನೇ ಕಪ್ಪಾಗ್ತಾ ಬರ್ತವೆ. ಅಜೀರ್ಣ, ಮಲಬದ್ಧತೆ, ಮಾನಸಿಕ ಒತ್ತಡಗಳು ಕೂಡ ಈ ಸಮಸ್ಯೆಗೆ ಕಾರಣ ಅಂತ ಹೇಳಿದೆ. ಅದಕ್ಕಾಗಿ ಪ್ರಾಣಾಯಾಮ, ಈ ಮನೆ ಮದ್ದನ್ನು ಮಾಡೋದ್ರಿಂದ ಆ ಒಂದು ಸಮಸ್ಯೆಗೆ ಮೂಲವಾಗಿ ಪರಿಹಾರ ಸಿಗ್ತದೆ. ಇನ್ನೊಂದು ಮನೆ ಮದ್ದು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಏನಂದರೆ, ಕೊಬ್ಬರಿ ಎಣ್ಣೆಯಲ್ಲಿ ನಿಂಬೆ ರಸವನ್ನು ಸಮ ಪ್ರಮಾಣದಲ್ಲಿ ಬೆರೆಸಿ ಪ್ರತಿದಿನ ತಲೆಗೆ ರಾತ್ರಿ ಮಸಾಜ್ ಮಾಡ್ಕೊಳ್ಬೇಕು. ಬೆಳಗ್ಗೆ ಎದ್ದು ಅಂಟ್ವಾಳಕಾಯಿಂದ ತಲೆ ತೊಳೆದು ಪುನಃ ಕೊಬ್ಬರಿ ಎಣ್ಣೆ ಹಚ್ಚಬೇಕು. ಹೀಗೆ ಮಾಡೋದ್ರಿಂದ ತಲೆ ಕೂದಲು ರೂಟ್ಸಿಂದನೇ ಕಪ್ಪಾಗ್ತಾ ಬರ್ತವೆ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವೇನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಪ್ರಯೋಗ ಎಷ್ಟು ದಿವಸ ಮಾಡ್ಬೋದು ಅಂದರೆ, ಎಣ್ಣೆ ಮತ್ತು ನಿಂಬೆ ರಸದ್ದು ಒಂದು ಮಿನಿಮಮ್ ಒಂದು ಆರು ತಿಂಗಳು ಮಾಡಬೇಕಾಗುತ್ತೆ. ಒಂದು ದಿವಸ ಎರಡು ದಿವಸದಲ್ಲಿ ಆಗಲ್ಲ ಇವೆಲ್ಲ. ಸತತವಾಗಿ ತಾಳ್ಮೆಯಿಂದ ಪ್ರಯೋಗ ಮಾಡೋದ್ರಿಂದ ಒಳಗಿಂದ ಕಪ್ಪಾಗ್ತಾ ಬರ್ತವೆ. ಆತ್ಮೀಯರೇ, ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡೋದು ನಿಮ್ಮ ಜವಾಬ್ದಾರಿ. ಯಾಕಂದರೆ ಇದರಿಂದಾಗಿ ಹಲವಾರು ಜನ ಮಾನಸಿಕ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಅಂತ ಒಳ್ಳೆಯ ವಿಚಾರಗಳನ್ನ ಶೇರ್ ಮಾಡಿದ್ರೆ ನಿಮಗೂ ಕೂಡ ಪುಣ್ಯ ಬರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಬೇಕು. ಯಾಕಂದರೆ ನಿಮ್ಮ ಬೆಂಬಲವೇ ನಮಗೆ ಆಶೀರ್ವಾದ, ನಿಮ್ಮ ಬೆಂಬಲವೇ ನಮಗೆ ಶಕ್ತಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ಹೊಸ ವಿಡಿಯೋಗಳು ಕೂಡ ಬರ್ತವೆ. ಈ ವಿಚಾರವನ್ನು ಮರಿಬೇಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.